ಹಾಯ್ ಡಿಯರ್ಸ್, ಎಲ್ಲ ಹೆಂಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಸೂಪರ್ ಆಗಿದ್ದೀನಿ. ಮತ್ತೆ ಇವತ್ತು ನಾನು ಉಟ್ಕೊಂಡಿರೋ ಸೀರೆ ಹೆಂಗಿದೆ? ಇದು ಮುಡಾಲ್ ಸಿಲ್ಕ್ ಅಂತ ಹೇಳ್ಬಿಟ್ಟು ನನಗೆ ತುಂಬ ಫೇವ್ರೆಟ್ಟು. ನನ್ನ ಹತ್ರ ಏನಿಲ್ಲ ಅಂದ್ರೆ ಒಂದು ಮೂರ್ನಾಲ್ಕು ಕಲೆಕ್ಷನ್ಸ್ ಇದೆ ನನ್ನ ಹತ್ರ ಈ ಥರ ಸ್ಯಾರಿ. ಮತ್ತೆ ಇದೇನು ಗೊತ್ತಾ, ಒಂಥರ ಮೈಸೂರು ಸಿಲ್ಕ್ ಥರ ಫೀಲ್ ಕೊಡುತ್ತೆ. ಏನಕ್ಕೆ ಇಷ್ಟೊಂದು ಹೇಳ್ತಿದ್ದೀನಿ ಅಂತನಾ? ಖಂಡಿತ ಅದಕ್ಕೂ ಒಂದು ಕಾರಣ ಇದೆ. ಮತ್ತೆ ಯೂಶಲ್ ಆಗಿ ಈ ತೆಳ್ಳಗಿರೋ ಹೆಣ್ಮಕ್ಳು ಅದು ಇದು ಬೇರೆ ಬೇರೆ ಪ್ಯಾಟ್ರನ್ ಥರ ತುಂಬ ಥರ ಸ್ಯಾರಿ ಉಟ್ಕೊಳ್ತಾರೆ, ಮತ್ತೆ ಡ್ರೆಸ್ಸಸ್ ಹಾಕ್ಕೊಳ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ನಮ್ಮಂಥ ಪ್ಲಸ್ ಸೈಜ್ ಅವ್ರಿಗೆ ಆಪ್ಷನ್ನೇ ಇಲ್ಲ ಸ್ಯಾರಿಗಳಲ್ಲಿ ಅಲ್ವಾ? ಸುಮ್ಮನೆ ನಾರ್ಮಲ್ ಆಗಿ ನಾವು ಈ ಥರ ಸಿಂಗಲಲ್ಲಿ ಉಟ್ಕೋಬೇಕಾಗತ್ತೆ. ಅದು ಬಿಟ್ಟರೆ ಈ ಥರ ಪ್ಲೀಟ್ಸ್ ಮಾಡಿಕೊಂಡು ನಾವು ಉಟ್ಕೋಬೇಕಾಗತ್ತೆ ಅಷ್ಟೇ. ಅದಕ್ಕೋಸ್ಕರ ನಮ್ಮಂಥ ಪ್ಲಸ್ ಸೈಜ್ ಅವ್ರಿಗೂ ಕೂಡ ಇವತ್ತು ಸೂಪರ್ ಆಗಿ ಸ್ಟೈಲಿಶ್ ಆಗಿ ಈ ಥರ ಆರ್ಡಿನರಿ ಸ್ಯಾರಿಲೂ ಕೂಡ ಒಂಥರ ಸ್ಟೈಲಿಶ್ ಆಗಿ ಪಾರ್ಟಿ ವೇರ್ ಸ್ಯಾರಿ ಹೆಂಗೆ ಸಿಂಪಲ್ ಆಗಿ ಉಟ್ಕೊಳ್ಳೋದು ಅಂತ ಇವತ್ತು ತೋರ್ಸೋಣ ಅಂತ ನಿಮಗೆಲ್ಲ ಈ ವಿಡಿಯೋ ಮಾಡ್ತಿದ್ದೀನಿ. ಮತ್ತೆ ಈ ವಿಡಿಯೋ ನಿಮಗೆ ಇಷ್ಟ ಆಗೇ ಆಗತ್ತೆ ಖಂಡಿತ. ಹೆಣ್ಮಕ್ಳಿಗೆ ಯಾರಿಗೂ ಇಷ್ಟ ಆಗ್ದಲೇ ಇರಲ್ಲ. ಮತ್ತೆ ಇದು ಪ್ಲಸ್ ಸೈಜ್ ಅವರೇ ಉಟ್ಕೋಬೇಕು ಅಂತ ಏನಿಲ್ಲ, ನಾರ್ಮಲ್ ಪರ್ಸ್ನಾಲಿಟಿ ಅವ್ರು ಕೂಡ ಈ ತರ ಉಟ್ಕೋಬೋದು. ಮತ್ತೆ ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಅಕ್ಕ ತಂಗಿದಿರ್ಗೆ ಎಲ್ಲರಿಗೂ ಶೇರ್ ಮಾಡಿ. ಅವರು ಕೂಡ ಒಂದು ಸಿಂಪಲ್ ಆಗಿರೋ ಸ್ಯಾರಿನ ಎಲಿಗೆಂಟ್ ಆಗಿ ಪಾರ್ಟಿ ವೇರ್ ತರ ಹೆಂಗ್ ಉಟ್ಕೊಳ್ಳೋದು ಅನ್ನೋದನ್ನ ಅವರು ಕೂಡ ನೋಡ್ಕೊಳ್ಳಿ. ಮತ್ತೆ ಸಿಂಪಲ್ ಆಗಿದೆ, ಇದೇನ್ ತುಂಬಾ ಕಷ್ಟಪಡೋದು ಇಲ್ಲ. ಮತ್ತೆ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಿರಿದ್ರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮತ್ತೆ ತುಂಬ ಜನ ನನಗೆ ಕಮೆಂಟಲ್ಲಿ ಹೇಳಿದ್ರು, ನೀವು ಸೀರೆದು ವಿಡಿಯೋ ಮಾಡ್ಬೇಕಾದ್ರೆ ತುಂಬ ಲೆಂತಿ ಆಗಿದೆ ಅಂತ. ಬಟ್ ಏನು ಮಾಡಲಿ, ಕೆಲವೊಂದು ಲೆಂತಿ ಆದ್ರೇನೆ ನಾನು ಡೀಟೇಲ್ ಆಗಿ ತೋರ್ಸೋದು. ನಾನು ತುಂಬ ಫಾಸ್ಟಾಗಿ ನಿಮಗೆ ಹೇಳ್ಕೊಂಡು ಹೋದ್ರೆ ನಿಮ್ಗೆ ಏನೂ ಗೊತ್ತಾಗಲ್ಲ. ಆ ಕಾರಣಕ್ಕೆ ಕೆಲವೊಂದನ್ ಕೆಲವೊಂದು ವಿಡಿಯೋನ ನಾನು ಲಾಂಗ್ ಮಾಡಲೇಬೇಕಾಗತ್ತೆ. ಪ್ಲೀಸ್ ಅಡ್ಜಸ್ಟ್ ಮಾಡಿಕೊಂಡು ನಿಮಗೆಲ್ಲ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ರೆ ಖಂಡಿತ ನೀವು ಸಮಾಧಾನವಾಗಿ ನೋಡಿ ಕಲೀರಿ, ಓಕೆನಾ? ಬನ್ನಿ ಇವಾಗ ಯಾವ್ಯಾವ ಥರ ಯಾವ್ಯಾವ ಸ್ಟೈಲಲ್ಲಿ ಇದೊಂದೇ ಸೀರೆನ, ನಾನೇನು ಸೀರೆನ ಚೇಂಜ್ ಮಾಡಲ್ಲ, ಬಟ್ ಈ ಸೀರೆನೇ ಸಿಂಪಲ್ ಆಗಿರೋ ಸೀರೆನ ಒಂಥರ ಪಾರ್ಟಿ ವೇರ್ ಹೆಂಗ್ ಉಡೋದು ಅಂತ ತೋರಿಸ್ತೀನಿ, ಓಕೆನಾ? ಬನ್ನಿ. ಈ ಥರ ಸೀರೆ ಅಂತೂ ಯೂಶಲ್ ಆಗಿ ನಮ್ಮ ಹೆಣ್ಮಕ್ಳಿಗಂತೂ ನಾವು ಉಟ್ಟೇ ಉಡ್ತೀವಲ್ವಾ, ಬಟ್ ಈ ಥರ ಕಾಮನ್ ಇದು ಉಟ್ಕೊಳ್ಳೋದು. ಬಟ್ ತುಂಬ ಎಲಿಗೆಂಟಾಗಿ ಕಾಣುತ್ತೆ. ನಾವು ಹಾಕ್ಕೊಂಡಿರೋ ಸ್ಯಾರಿ ಬಾರ್ಡರ್ ಆಗಲಿ ಸೆರಗಾಗಲಿ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಅದಲ್ದಲೆ ಇನ್ನು ಇದನ್ನು ಇದೇ ಸೀರೆನ ನಾವು ಪ್ಲೀಟ್ಸ್ ಮಾಡಿ ಹಾಕ್ಕೊಂಡಾಗಂತೂ ತುಂಬ ಕಂಫರ್ಟಬಲ್ ಆಗಿರುತ್ತೆ. ನಾವು ಯಾವ್ದಾದ್ರು ಕೆಲಸ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಟ್ರೆಡಿಷ್ನಲ್ ಆಗಿ ವಾವ್ ಅನ್ನೋ ಥರ ಇರುತ್ತೆ ಈ ಥರ ಸ್ಯಾರಿ ಎಲ್ಲ. ಮತ್ತು ಯೂಶ್ವಲ್ ಆಗಿ ನಾವು ಇದೇ ಸ್ಯಾರಿನಲ್ಲಿ ಏನಿದೆ ಆ ಸೆರಗೇನಿದೆ ಆ ಸೆರಗ್ ಮಾತ್ರ ಓಪನ್ ಮಾಡಿಕೊಂಡು ನೆರಿಗೆ ಮಾಡ್ಕೊಂಡಿದ್ದೀನಿ ನಾನು ಸೆಂಟರಲ್ಲಿ, ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಸೊ ಹಾಗೆ ಇಟ್ಕೊಂಡು ನೀಟಾಗಿ ಸುತ್ತಲೂ ಟಕ್ ಮಾಡಿಕೊಂಡು ಈ ಸೆರಗ್ ಭಾಗಕ್ಕೆ ಸಿಂಗಲಲ್ಲೇ ಒಂದು ಪಿನ್ ಮಾಡಿಕೊಂಡು ಹಿಂಭಾಗಕ್ಕೆ ಟಕ್ ಮಾಡ್ಕೊಂಡಿದ್ದೀನಿ. ಎಷ್ಟು ಈಸಿ ಅಲ್ಲ. ಇದೇನು ಗೊತ್ತಾ, ಇದು ನೋಡೋಕ್ಕೆ ನಿಮಗೆ ಮೊಬೈಲಲ್ಲಿ ಅಷ್ಟು ಚೆನ್ನಾಗಿ ಕಾಣ್ದಲೇ ಇರ್ಬೋದು, ಬಟ್ ಉಟ್ಕೊಂಡ್ರೆ ತುಂಬ ಯೂನಿಕ್ಕಾಗಿ ಕಾಣುತ್ತೆ ಈ ಸ್ಟೈಲು, ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆಂದ ಇದೆ ಅಲ್ವಾ. ಮತ್ತು ಯಾವಾಗಲೂ ಅಷ್ಟೇ ನಾವು ಸ್ಯಾರಿಗಳಿಗೆ ಬ್ಲೌಸ್ ಹೆಂಗೆ ಚೇಂಜ್ ಮಾಡ್ತೀವೋ ಅದ್ರ ಮೇಲೆ ಆ ಸ್ಯಾರಿ ಲುಕ್ಕು ಚೇಂಜ್ ಆಗ್ತಾ ಹೋಗುತ್ತೆ. ಈಗೇನಿದೆ, ನಾನು ಸಿಂಗಲಲ್ಲಿ ಹಾಕ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನೇ ಅದೇ ಸೆರಗನ್ನ ತೆಗೆದು ಈ ಥರ ಪ್ಲೀಟ್ಸ್ ಮಾಡಿಬಿಟ್ಟು ನಾವು ನೀಟಾಗಿ ಅರೇಂಜ್ ಮಾಡಿಕೊಂಡು ನಮ್ಮ ದೇಹದ ಆಕಾರಕ್ಕೆ ತಕ್ಕನಂಗೆ ಅದನ್ನು ಕರೆಕ್ಟಾಗಿ ಟಕ್ ಮಾಡಿಕೊಂಡ್ರೆ ಏನು ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಗೊತ್ತಾ, ಮತ್ತು ಸಖತ್ ಯುನೀಕಾಗೂ ಕಾಣುತ್ತೆ. ನೋಡಿ ಈಗೇನಿದೆ ಸೆರಗಿಂದು ಕರೆಕ್ಟಾಗಿ ಸೆರಗು ಮಾತ್ರ ಫ್ರಂಟ್ ಕಾಣೋಂಗೆ ಮಾಡಿಕೊಂಡಾಗ ತುಂಬ ಯೂನಿಕಾಗಿ ಕಾಣುತ್ತೆ. ನಾನೇನು ಮಾಡಿದ್ದೀನಿ, ಕರೆಕ್ಟಾಗಿ ಬ್ಲ್ಯಾಕ್ ಮಾತ್ರ ಫ್ರಂಟ್ ಕಾಣಬೇಕು ಆ ಥರ ಒಂದು ಪಿನ್ ಹಾಕ್ಕೊಂಡು ಟಕ್ ಮಾಡಿ ಬಿಟ್ಟಿದ್ದೀನಿ. ನೀವು ಬೇಕಂದರೆ ಈ ಥರ ಫ್ರೀಯಾಗಿ ಕೂಡ ಬಿಟ್ಬಿಡ್ಬೋದು, ಇಲ್ಲ ಅಂದರೆ ಅದೇ ಸೆರಗಿನ ತುದಿ ಇದೆಯಲ್ಲ ಅದನ್ನು ತೆಗೆದು ಕೂಡ ಹಿಂಭಾಗಕ್ಕೆ ನೀಟಾಗಿ ಟಕ್ ಮಾಡ್ಕೋಬೋದು. ಟಕ್ ಮಾಡಿಕೊಂಡು ನೀಟಾಗಿ ಪ್ಲೀಟ್ಸ್ನ ಅರೇಂಜ್ ಮಾಡ್ಕೊಂಬಿಟ್ರೆ ವಾವ್ ಅನ್ನೋ ಥರ ಕಾಣುತ್ತೆ ಅಲ್ವಾ. ಸಖತ್ ಯೂನಿಕ್ಕಾಗಿ ಕಾಣ್ತಿದೆ. ಬಟ್ ಇದೊಂಥರ ಗುಜರಾತಿ ಸ್ಟೈಲ್ ಅನಿಸುತ್ತೆ. ಮತ್ತು ಇದು ಒಂಥರ can can style. ಇದೇನು ಗೊತ್ತಾ, ಇದು ನಾನೊಂದು ಇದಕ್ಕೆ ಮ್ಯಾಚ್ ಆಗೋ ಥರ ಬ್ಲ್ಯಾಕ್ ಲೆಹೆಂಗಾ ಹಾಕ್ಕೊಂಡಿದ್ದೀನಿ. ಬ್ಲ್ಯಾಕ್ ಲೆಹೆಂಗಾ ಹಾಕ್ಕೊಂಡು ನಾನು ಮಾಮೂಲಿ ಫ್ರಂಟ್ ಏನಿದೆ ಪ್ಲೀಟ್ಸ್ನ ಅದನ್ನು ಟಕ್ ಮಾಡಿ ಪಿನ್ ಮಾಡ್ಕೊಂಡು ಬಿಟ್ಟಿದ್ದೀನಿ ಆಲ್ರೆಡಿ, ನೀಟಾಗಿ ಅರೇಂಜ್ ಮಾಡಿಕೊಂಡು. ಮತ್ತು ಈ ತುದಿ ಇರುತ್ತಲ್ಲ, ಫಸ್ಟ್ ನಾವು ಸೀರೆದು ಫಸ್ಟ್ ಭಾಗ ಏನು ನೆರಿಗೆ ಮಾಡ್ಕೊಳಕ್ಕೆ ಇಟ್ಕೊಳ್ತೀವಲ್ಲ ಆ ಭಾಗನ ಆ ಭಾಗದಿಂದನೂ ಫುಲ್ಲು ನಾನು ನೆರಿಗೆ ಮಾಡ್ಕೊಳ್ತಾ ಬರ್ತಿದ್ದೀನಿ ದೊಡ್ಡ ದೊಡ್ಡದಾಗಿ. ಮೋಸ್ಟ್ಲಿ ನಿಮ್ಗೆ ಈ ವಿಡಿಯೋದಲ್ಲಿ ಗೊತ್ತಾಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ನಾನು ತುಂಬ ಡೀಟೇಲ್ ಆಗಿ ತೋರಿಸಿಲ್ಲ. ಯಾಕೆಂದರೆ ಕೆಲವ್ರದ್ದು ಕಂಪ್ಲೇಂಟ್ ಇತ್ತಲ್ಲ, ತುಂಬ ಲೆಂತಿ ಮಾಡ್ತೀರಾ ವಿಡಿಯೋ ಅಂತ. ಸೊ ಆ ಕಾರಣಕ್ಕೆ ಸ್ವಲ್ಪ ಶಾರ್ಟಾಗೂ ತೋರಿಸಿದ್ದೀನಿ, ಬಟ್ ತುಂಬ ಈಸಿನೂ ಇದೆ. ತುಂಬ ಏನು ಡೀಟೇಲಾಗಿ ತೋರಿಸೋ ಅವಶ್ಯಕತೆ ಏನಿರಲಿಲ್ಲ. ಸೊ ಆ ಕಾರಣಕ್ಕೆ ನಾನು ಇದು ಸಿಂಪಲ್ಲಾಗಿ ನಿಮ್ಗೆ ಅರ್ಥ ಆಗೋ ಥರ ನಾನು ತೋರಿಸಿದ್ದೀನಿ. ಬಟ್ ಸ್ವಲ್ಪ ಗಮನ ಇಟ್ಟು ನೋಡಿ, ಒಂದು ಸತಿ ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದೆರಡು ಸತಿ ನೋಡಿ ವಿಡಿಯೋ, ಖಂಡಿತ ಆವಾಗ ನಿಮಗೆ ಅರ್ಥ ಆಗತ್ತೆ. ಮತ್ತು ನೀಟಾಗಿ ಆ ಏನು ನಾವು ನೆರಿಗೆ ಮಾಡ್ಕೊಂಡಿರ್ತೀವಿ, ಅದನ್ನ ನೀಟಾಗಿ ಅರೇಂಜ್ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ನಮ್ಗೆ ಯಾವ ಆಕಾರದಲ್ಲಿ ಬೇಕು ನೆರಿಗೆ, ಆ ಆಕಾರದಲ್ಲಿ ನೀಟಾಗಿ ಅರೇಂಜ್ ಮಾಡಿಕೊಂಡು ನೀಟಾಗಿ ಒಂದು ಪಿಕ್ ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಂಬಿಟ್ರೆ ಆ ಕಡೆ ಈ ಕಡೆ ಹೋಗಲ್ಲ. ಈ ಥರ ಸೀರೆಗಳಂತೂ ಸಾಫ್ಟ್ ಏನೋ ಇರುತ್ತೆ, ಬಟ್ ಇದನ್ನು ಮೇಂಟೈನ್ ಮಾಡೋದು ತುಂಬ, ಉಡೋದು ತುಂಬ ಕಷ್ಟ ಆ್ಯಕ್ಚುಲಿ. ಕಾಟನ್ ಸೀರೆಗಳು, ರೇಷ್ಮೆ ಸೀರೆಗಳಾದರೆ ಈಸಿಯಾಗಿ ಉಟ್ಬಿಡ್ಬೋದು ಆ್ಯಕ್ಚುಲಿ ನಿಜ ಹೇಳಬೇಕಂದ್ರೆ. ಎಷ್ಟು ಚಂದ ಅಲ್ಲ, ಎಷ್ಟು ಈಸಿ ಅನ್ನಿಸ್ತಿದೆ ಅಲ್ಲ. ನಾನು ಇದಕ್ಕೆ ಒಂದು ರೌಂಡ್ ನೆಕ್ಕಿಂದು T shirt, full sleeves round ನೆಕ್ಕಿಂದು T shirt ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಸೂಟ್ ಆಗೋವಂಥ ಒಂದು ಜುಮ್ಕ ಹಾಕ್ಕೊಂಡಿದ್ದೀನಿ. <laughs> ಆಮೇಲೆ ಒಂದು ಕ್ಯೂಟಾಗಿರೋವಂಥ ಬೆಲ್ಟ್ ಹಾಕ್ಕೊಂಡಿದ್ದೀನಿ. ಸೊ ಬೆಲ್ಟ್ ಹಾಕೊಂಡಾಗ ಏನಾಗುತ್ತೆ ಅಂದರೆ ಏನೋ ಒಂದು ಡಿಫ್ರೆಂಟ್ ಲುಕ್ ಕೊಟ್ಬಿಡತ್ತೆ ನಾವು ವೇರ್ ಮಾಡಿರೋ ಸ್ಯಾರಿಗೆ ಅಲ್ವಾ. ಇವಾಗೆಲ್ಲ ಬೆಲ್ಟ್ ಹಾಕೊಂಡ್ರೆ ಒಂಥರ ಟ್ರೆಂಡಿಂಗ್ ಆಗಿ ನಾರ್ಮಲ್ ಸೀರೆ ಕೂಡ ಒಂಥರ ಡಿಫ್ರೆಂಟಾಗಿ ಕಾಣುತ್ತೆ. ಆ ಕಾರಣಕ್ಕೆ ಮೇ ಬಿ ನಿಮಗೆಲ್ಲ ಇದು ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ. ತುಂಬ ಸಿಂಪಲ್ ಆಗಿದೆ, ಟ್ರೈ ಮಾಡಿ, ಖಂಡಿತ ಬರುತ್ತೆ ಅಲ್ವಾ. ಹೋಗಿ ಬರಲಾ? Bye, love you, take care. ಇದನ್ನು ಟ್ರೈ ಮಾಡಿ ಆಯಿತಾ, ಮನೇಲಿ ಮಿಸ್ ಮಾಡಬೇಡಿ.